ಓಕೆ, ಕೊನೆಯದಾಗಿ ಷಡ್ಯಂತರ ಹಿಂದೆ ಯಾರಿದ್ದಾರೆ ಪ್ರಭಾವಿಗಳು ಅನ್ನುವಂಥದ್ದನ್ನ ಆರೋಪ ಮಾಡಿ
ಸರ್. ಎಲ್ಲ ಓಪನ್ ಸೀಕ್ರೆಟ್ ಸರ್ ಇದು. ನಿಮಗೆ ಒಡನಾಡಿ ಸ್ಟ್ಯಾನ್ಲಿ ಇದರಲ್ಲಿದ್ದಾರೆ, ಶಶಿಕಾಂತ್ ಸೆಂಥಿಲ್ ಇದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು, ಅವನು ಯಾರು ಒಬ್ಬ ಸಮೀರ್, ಮೊಹಮ್ಮದ್ ಸಮೀರ್, ಇವರೆಲ್ಲ ಇದರ ಪಾತ್ರಧಾರಿಗಳು. ಮೊಹಮ್ಮದ್ ಸಮೀರು ಅಜ್ಮೀರ್ ದರ್ಗಕ್ಕೆ ಹೋಗಿ ವಂಡರ್ಫುಲ್ ಪ್ಲೇಸಿಗೆ ನಾನು ಬಂದೆ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾನೆ. ಧರ್ಮಸ್ಥಳದಲ್ಲಿ ಒಂದು ಸಾವಿರ ಶವ ದಫನ್ ಮಾಡಿದ್ದಾರೆ ಅಂತ ಹೇಳ್ತಾನೆ. ಅವನ ಹಿಂದೆ ಯಾರು ಅವನಿಗೆ ಫಂಡಿಂಗ್ ಮಾಡಿದ್ದಾರೆ? ಅವನು ಎ ಐ ವಿಡಿಯೋ ಮಾಡಿಬಿಟ್ಟು ನ್ಯಾಷನಲ್ ಟ್ರೆಂಡ್ ಆಗಿದೆ, ಕೋಟಿಗಟ್ಟಲೆ ವ್ಯೂ ಆಗುತ್ತೆ. ತಾಜ್ ಹೋಟೆಲ್ನಲ್ಲಿ ಇವರು ರೂಮ್ಗಳನ್ನು ಬುಕ್ ಮಾಡಿ ಸೆಮಿನಾರ್ಗಳನ್ನ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಫಂಡ್ ಬರುತ್ತೆ. ಈ ಇ ಡಿ ಅವರ ರಿಪೋರ್ಟ್ನಲ್ಲಿ ನಿಮ್ಮ ಧರ್ಮಸ್ಥಳದ ಮೇಲೆ ಟು ಕುಕ್ಕರ್ ಬಾಂಬರ್ ಟಾರ್ಗೆಟ್ ಆಗಿತ್ತು, ನಕ್ಸಲೈಟ್ ಹಿಸ್ಟ್ ಲಿಸ್ಟಲ್ಲಿತ್ತು. ಎಸ್ ಡಿ ಪಿ ಐ ಅವರು ಬಂದು ಧರ್ಮಸ್ಥಳದಲ್ಲಿ ಬಂದು ಪ್ರತಿಭಟನೆ ಮಾಡ್ತಾರೆ ಈ ಪ್ರಕರಣದ ಬಗ್ಗೆ. ಯಾವುದೋ ಯೂಟ್ಯೂಬರ್ಗಳು ಹತ್ತಾರು ಯೂಟ್ಯೂಬರ್ಗಳನ್ನ ಕರ್ಕೊಂಡು ಬಂದು ಸುಳ್ಳು ಸುಳ್ಳು ಇದನ್ನ ಫೀಡ್ ಮಾಡ್ತಾ ಇದ್ದಾರೆ ವಿಷಯಗಳನ್ನ, ಸುಳ್ಳು ಸುಳ್ಳೆ, ಯಾವುದು ಫ್ಯಾಕ್ಟ್ ಇಲ್ಲ, ಯಾವ ಫಿಗರು ಸರಿಯಲ್ಲ. ಒಬ್ಬೊಬ್ಬ ಹೋರಾಟಗಾರ ಅಂತ ಹೇಳ್ಕೊಳ್ಳುವಂಥ ಸೋಕಾಲ್ಡ್ಗಳು ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಪ್ರೀ ಪ್ಲ್ಯಾಂಡು. ಇದ್ರ ಬಗ್ಗೆ ಸರಿಯಾದ ಕ್ರಮವನ್ನ ನಮ್ಮ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಈ ಧಾರ್ಮಿಕ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಸಿದ್ದರಾಮಯ್ಯನಿಗೂ ಮಂಜುನಾಥ ಸ್ವಾಮಿ, ಡಿ ಕೆ ಶಿವಕುಮಾರ್ ಅವರಿಗೂ ಮಂಜುನಾಥ ಸ್ವಾಮಿ, ಇದರಲ್ಲಿ ಪಕ್ಷ ಭೇದಗಳಿಲ್ಲ. ರಾಜಕೀಯವಾದಂಥ ಹೋರಾಟಗಳಿಗೆ ಇದು ಬಲಿಯಾಗಬೇಕು ಅಂತಲೂ ನಾನು ಹೇಳೋದಿಲ್ಲ. ಎಲ್ಲರೂ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಂತೇಳಿ ನಮ್ಮ ತಾಯಿ ಇದ್ದ ಹಾಗೆ ಅದು.
ಓಕೆ, ನೀವು ಆರೋಪ ಮಾಡಿದಂತ ತಂಡದವರೇನೆ, ಅಂದ್ರೆ ಒಂದು ಗುಂಪು ಗಿಳಿಯರಿಗೆ ಎಷ್ಟು ಫಂಡಿಂಗ್ ಆಗಿದೆ, ಎಲ್ಲಿ ಹಣ ಬರ್ತಿದೆ ಅನ್ನುವಂಥದ್ದು, ಹಾಗಾಗಿ ಅವರು ಒಂದಷ್ಟು ಆಕ್ರೋಶ ವ್ಯಕ್ತಪಡಿಸ್ತೀರ ಅನ್ನುವಂಥದ್ದನ್ನ ಪೋಸ್ಟ್ ಮಾಡ್ತಾರೆ, ಆ ಆರೋಪವನ್ನು ವ್ಯಕ್ತಪಡಿಸುವಂಥದ್ದು. ಇದಕ್ಕೆ ಇದಕ್ಕೆ ನಿಮ್ಮ ರಿಯಾಕ್ಷನ್ ಏನು, ಪ್ರತಿಕ್ರಿಯೆ ಏನು?
ಒಂದು ಯಾವುದೋ ಒಂದು ತಾಯಿ ಮಾತಾ ಭಗಿನಿಯರು ಇದರ ಪರವಾಗಿ ಇದು ಈ ಕ್ಷೇತ್ರದಲ್ಲಿ ಈ ಥರ ಆಗಿಲ್ಲ ಅಂತೇಳಿ ಹೇಳಿದಾಗ ನೀನು ಸೂಳೆ ಅಂತ ಹೇಳುವಂಥ ಕಾಮೆಂಟ್ಗಳನ್ನ ಎದುರಿಸಿದ್ದಾರೆ. ಯಾವುದೋ ಸಹೋದರ ಮಾಡಿದ್ರೆ ನಿಂಗೆ ಅಕ್ಕ ತಂಗಿಲ್ವಾ ಅನ್ನುವಂಥ ಕಾಮೆಂಟನ್ನು ಎದುರಿಸಿದ್ದಾರೆ. ಯಾರು ಇದರ ಪರವಾಗಿ ಇವರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದಾರೋ ಅವರಿಗೆ ಫಂಡಿಂಗ್ ಆಗಿದೆ, ಅವರಿಗೆ ದುಡ್ಡು ಕೊಟ್ಟಿದ್ದಾರೆ ಅಂತೆಲ್ಲ ಹೇಳೋದು, ಸುಡು ಕೇಸ್ ಬಂದಿದೆ ಅಂತ ಹೇಳುವಂಥದ್ದು. ಫಾರ್ ಎಕ್ಸಾಂಪಲ್, ನಿಮಗೆ ಒಬ್ಬ ತಲೆ ಕೆಟ್ಟೋಗಿರುವಂಥ ಅಡ್ವೊಕೇಟು, ಅಡ್ವೊಕೇಟ್ ಅಲ್ಲ ಅಂತೆ, ಆ ಹುಚ್ಚ ಹೇಳ್ತಿದ್ದ ಐನೂರ ಐನೂರ ಐವತ್ತು ಕೋಟಿಯನ್ನು S I T Vasanth Giliyar ತೊಗೊಂಡೋಗಿ ಕೊಟ್ಟ ಅಂತ ಹೇಳ್ತಾ ಇದ್ದ. ಈ ಥರದ ಏನು ಯಾವುದೇ ಆಧಾರ ಇಲ್ಲದೆ, ಸಾಕ್ಷಿ ಇಲ್ಲದೆ, ಪುರಾವೆ ಇಲ್ಲದೆ ಹೇಳುವಂಥದ್ದಕ್ಕೆಲ್ಲ ನಾವು ಕೇರ್ ಮಾಡಲ್ಲ. ಅದು ಮಾಡಿದ್ದಿದ್ರೆ ಇಲ್ಲಿ ತನಕ ಹೋರಾಟದಲ್ಲಿ ನಿಲ್ತಾ ಇರಲಿಲ್ಲ. ಎರಡು ಎರಡೂವರೆ ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡೆ ನಾವೆಲ್ಲ ಇದನ್ನು ಖಂಡಿಸ್ಕೊಂಡೆ ಬಂದವರು. ಇನ್ನು ಮುಂದೆ ಕೂಡ ಇದೇನು ನಿಲ್ಲುವಂಥದ್ದಲ್ಲ. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಬಹಳ ಗಟ್ಟಿಯಾಗಿ ನಾವು ಜೋಡಿಸ್ಕೊಂಡಿದ್ದೀವಿ. ಏನು ಹಿಂದೂ ಸಮಾಜದ ಬಹಳ ಗಣ್ಯರು, ಪ್ರಮುಖರು ಜಗದೀಶ್ ಕಾರಂಜಿ ಅಂತವರು ಇದ್ರ ಜೊತೆ ಸಂಪೂರ್ಣವಾಗಿ ನಮ್ಮ ಏನು ಹಿಂದೂ ಜಾಗರಣ ವೇದಿಕೆ ನಿಲ್ತದೆ ಅನ್ನುವಂಥ ಭರವಸೆ ಕೊಟ್ಟಿದ್ದಾರೆ. ಈ ಕಾರಣಕ್ಕೆ ನಮಗೊಂದು ದೊಡ್ಡ ಆನೆ ಬಲ ಬಂದಿದೆ. ಹಾಗಾಗಿ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಗಟ್ಟಿಯಾಗಿ ನಾವು ಹೋರಾಟವನ್ನು ಮಾಡ್ತೇವೆ. ಎಲ್ಲ ಷಡ್ಯಂತ್ರಗಳು ಮಾಡಿದವರೆಲ್ಲರೂ ಕೂಡ ಜೈಲ್ ಪಾಲಾಗಬೇಕು ಅನ್ನೋದು ನಮ್ಮ ಆಗ್ರಹ. Thank you.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.